ಏಳನೇ ತರಗತಿ ವಿದ್ಯಾರ್ಥಿಗಳು ಗಮನಿಸಿ ಇದು ನಿಮ್ಮ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಒಂದು ಮಾಡೆಲ್ ಪೇಪರ್ ಆಗಿದೆ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ಶೂಟೇಬಲ್ ವರ್ಡ್ಸ್ ಅಂದಲ್ಲಿ ನೋಡಿ ದ ವೈಲ್ಡ್ ಆ್ಯನಿಮಲ್ಸ್ ಲಿವ್ ಇನ್ ಫಾರೆಸ್ಟ್ ಎ ಪೀರಿಯಡ್ ಆಫ್ ಸೆವೆನ್ ಡೇಸ್ ಈಸ್ ಕಾಲ್ಡ್ ಆ್ಯಸ್ ಎ ವೀಕ್ ದ ಪರ್ಸನ್ ಹೂ ಟ್ರೀಟ್ಸ್ ದ ಪೇಷಂಟ್ ಈಸ್ ಕಾಲ್ಡ್ ಆ್ಯಸ್ ಎ ಡಾಕ್ಟರ್ ಮ್ಯಾಚ್ ದ ವರ್ಡ್ ಆಫ್ ಕಾಲಮ್ ಎ ವಿತ್ ಅಪೋಸಿಟ್ ಇನ್ ಕಾಲಮ್ ಬಿ ನೋಡಿ ಇಲ್ಲಿ ಲೈಕ್ Like, Dislike, ಫೋರ್ ಸಿ ಎಂಪ್ಲಾಯ್ಡ್ ಎ ಅನ್ಎಂಪ್ಲಾಯ್ಡ್ ಕಂಪ್ಲೀಟ್ 6D, ಸಿಕ್ಸ್ ಡಿ ಇನ್ಕಂಪ್ಲೀಟ್ Irrespect. ಸೆವೆನ್ ಇರ್ರೆಸ್ಪೆಕ್ಟ್ ಈ ರೀತಿ ಅಪೋಸಿಟ್ ವರ್ಡ್ಗಳನ್ನು ನಾವಿಲ್ಲಿ ಮಾಡಬೇಕಾಗ್ತದೆ ಲೈಕ್ ಡಿಸ್ಲೈಕ್ ಎಂಪ್ಲಾಯ್ಡ್ ಅನ್ಎಂಪ್ಲಾಯ್ಡ್ ಕಂಪ್ಲೀಟ್ ಇನ್ಕಂಪ್ಲೀಟ್ ಕಂಪ್ಲೀಟ್ ರಿಸ್ಪೆಕ್ಟ್ ಇರಪೆಕ್ಟ್ ಅವನ್ನು ಆಯಾ ಕಾಲಮ್ನಲ್ಲಿ ಬರೀಬೇಕು ಇನ್ನು ಥರ್ಡ್ನಲ್ಲಿ ನೋಡಿ ಪಿಕೌಟ್ ದ ಪ್ರಿಪೋಸಿಷನ್ಸ್ ಫ್ರಾಮ್ ದ ಗಿವನ್ ಸೆಂಟೆನ್ಸಸ್ ಕೆಳಗೆ ಎರಡು ಸೆಂಟೆನ್ಸ್ಗಳನ್ನು ಕೊಟ್ಟಿದ್ದಾರೆ ಅವುಗಳ ಪ್ರಿಪೋಸಿಷನ್ಗಳನ್ನು ನಾವು ಔಟ್ ಮಾಡಬೇಕು ಒಂದೊಂದಕ್ಕೆ ಒಂದು ಅಂಕ ಪ್ರಿಪೋಸಿಷನ್ಗಳು ಯಾವುವು ಅಂತ ನೋಡೋಣ ಈಗ ಈಗ ನೋಡಿ ದ ಬಾಯ್ ಓಪನ್ ದ ಡೋರ್ ವಿತ್ ದ ಕೀ ಇಲ್ಲಿ ವಿತ್ ಅನ್ನೋದು ಪ್ರಿಪೋಸಿಷನ್ ದ ಬಾಯ್ ಓಪನ್ ದ ಡೋರ್ ವಿತ್ ಅಕ್ಕಿ ಅನ್ನೋಲ್ಲಿ ವಿತ್ ಅನ್ನೋದು ಪ್ರಿಪೋಸಿಷನ್ ಇನ್ನು ನೆಕ್ಸ್ಟ್ ನೋಡಿ ನೈನ್ತ್ ರೀತಾ ಬುವಾ ಲಿವ್ಡ್ ಇನ್ ಡೆಲ್ಲಿ ಇಲ್ಲಿ ಇನ್ ಅನ್ನೋದು ಪ್ರಿಪೋಸಿಷನ್ ಇನ್ ಅನ್ನೋದು ಪ್ರಿಪೋಸಿಷನ್ ನೈನ್ನಲ್ಲಿ ಇನ್ನು ರಿಅರೇಂಜ್ ದ ಜಂಬಲ್ಡ್ ವರ್ಡ್ಸ್ ಟು ಮೇಕ್ ಮೀನಿಂಗ್ಫುಲ್ ಸೆಂಟೆನ್ಸಸ್ ಅಂತ ಹೇಳಿದ್ದಾರೆ ಇಲ್ಲಿ ವರ್ಡ್ಸನ್ನು ಜಂಬಲ್ ಮಾಡಿ ಕೊಟ್ಟಿದ್ದಾರೆ ಸೆಂಟೆನ್ಸನ್ನು ಅದರಲ್ಲಿ ನಾವು ಆ ವರ್ಡ್ಸನ್ನು ಕರೆಕ್ಟಾಗಿ ಅರೇಂಜ್ ಮಾಡಿ ಒಂದು ಮೀನಿಂಗ್ಫುಲ್ ಸೆಂಟೆನ್ಸ್ ಆಗುವಂಗೆ ಮಾಡಬೇಕು ಟೆಂತ್ ನೋಡಿ ಆ್ಯನ್ ಎಲಿಫಂಟ್ ಈಸ್ ಎ ಬಿಗ್ ಎನಿಮಲ್ ಆ್ಯನ್ ಎಲಿಫಂಟ್ ಈಸ್ ಎ ಬಿಗ್ ಎನಿಮಲ್ ಇನ್ ಲೆವೆಂತ್ ನೋಡಿ ಬೆಂಗಳೂರು ಈಸ್ ದ ಕ್ಯಾಪಿಟಲ್ ಸಿಟಿ ಆಫ್ ಕರ್ನಾಟಕ ಬೆಂಗಳೂರು ಈಸ್ ದ ಕ್ಯಾಪಿಟಲ್ ಸಿಟಿ ಆಫ್ ಕರ್ನಾಟಕ ಇನ್ ರೈಟ್ ದ ಫುಲ್ ಫಾರ್ಮ್ಸ್ ಅ ಫಾಲೋವಿಂಗ್ ಅಬ್ರಿವೇಷನ್ ಅಂತ ಫಿಫ್ನಲ್ಲಿ ಕೇಳಿದ್ದಾರೆ ನೋಡಿ ಎಸ್ ಎಸ್ ಎಲ್ ಸಿ ಸೆಕೆಂಡ್ರಿ ಸ್ಕೂಲ್ ಲಿವಿಂಗ್ ಸರ್ಟಿಫಿಕೇಟ್ ಸೆಕೆಂಡ್ರಿ ಸ್ಕೂಲ್ ಲಿವಿಂಗ್ ಸರ್ಟಿಫಿಕೇಟ್ ಇನ್ ಆನ್ಸರ್ ಈಚ್ ಆಫ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಟೂ ಸೆಂಟೆನ್ಸಸ್ ಅಂತ ಕೇಳಿದರೆ ಈಜ್ ಕ್ಯಾರಿಂಗ್ ಟೂ ಮಾರ್ಕ್ಸ್ ದರ್ ಆರ್ ಟೆನ್ ಕ್ವಶನ್ಸ್ ವೈ ಡಿಡ್ ಗಾಡ್ಸ್ ಮೆಸೆಂಜರ್ಸ್ ಕಮ್ ಟು ವಿಲೇಜ್ ತರ್ಟೀನ್ತ್ ಕ್ವಶನ್ ನೆಕ್ಸ್ಟ್ ಕ್ವಶನ್ ನೋಡಿ ಮೇ ವರ್ ಬೋಲ್ ಬಿ ಫುಲ್ ಆಫ್ ಮಿಲ್ಕ್ ಆಲ್ವೇಸ್ ಹೂ ಸೇಡ್ ದಿಸ್ ಇನ್ ದ ಅಬೋ ಸೆಂಟೆನ್ಸ್ ಹೂಮ್ ಡಸ್ ದ ವರ್ಲ್ಡ್ ಯು ರೆಫರ್ ಟು ಎಲ್ಲ ಬುಕ್ನಿಂದ ಬಂದಿದ್ದಾವೆ ನೀವು ನೇರವಾಗಿ ಉತ್ತರಗಳನ್ನು ಕಂಡ್ಕೋಬೋದು ಇನ್ ಹೂಸ್ ಡ್ರೀಮ್ ಏಂಜಲ್ ಕೇಮ್ ವಾಟ್ ವಾಸ್ ಶಿ ಡೂಯಿಂಗ್ ಫಿಫ್ಟೀನ್ತ್ ಸಿಕ್ಸ್ಟೀನ್ತ್ ವಾಟ್ ಆರ್ ದ ಡಿಫಿಕಲ್ಟೀಸ್ ಫೇಸ್ಡ್ ಬೈ ಮೌಂಟೈನ್ ಕ್ಲೈಂಬರ್ಸ್ ಸೆವೆಂಟೀನ್ತ್ ಹೌ ಡು ಗ್ರ್ಯಾಂಡ್ ಪೇರೆಂಟ್ಸ್ ಮೇಕ್ ದರ್ ಗ್ರ್ಯಾಂಡ್ ಚಿಲ್ಡ್ರನ್ ಫೀಲ್ ದೇ ಆರ್ ಸ್ಪೆಷಲ್ ಏಟೀನ್ತ್ ಫೈ ಡಿಡ್ ರಾಹುಲ್ ವಾಂಟ್ ಟಿ ಶೇರ್ ಇನ್ ದ ಪ್ರಾಪರ್ಟಿ नईंटी नेम एनी टू ह्यूमन व्याल्यूज यू लर्न फ्रम दस वेल्थ एंड वैल्यूज इन ट्वेंटी ए मेक् टू पेर्स आफ रइमिंग वर्ड्स अबउट स्ल स्ट्रांग नईट राइमिंग वर्ड्स अबउट ऊट स्लैट नईट स्ट्रांग राभव वाट डि हकीम सगेस्ट टू द एंपर ट्वेंटी फस्ट क्वेश्चन ट्वेंटी सेकेंड क्वेश्चन हौ डलव द ಪ್ರಾಬ್ಲಮ್ ಇನ್ನು ನೆಕ್ಸ್ಟ್ ನೋಡಿ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಫೋರ್ ಸೆಂಟೆನ್ಸಸ್ ಈಚ್ ಚಂದಿದ್ದಾರೆ ಒಂದೊಂದಕ್ಕೆ ಫೋರ್ ಮಾರ್ಕ್ಸ್ ಇದ್ದಾವೆ ಇಲ್ಲಿ ಪ್ರಶ್ನೆಗಳನ್ನು ಈಗ ನೋಡೋಣ ಆ್ಯಸ್ ಸ್ಟೂಡೆಂಟ್ ವಾಟ್ ಡು ಈ ಲರ್ನ್ ಫ್ರಮ್ ಬಚೇಂದ್ರಿ ಪಾಲ್ಸ್ ಲೈಫ್ ನೋಡಿ ಬಚೇಂದ್ರಿ ಪಾಲ್ ಅವರ ಜೀವನದಿಂದ ವಿದ್ಯಾರ್ಥಿಯಾಗಿ ನೀವು ಏನು ಕಲಿತೀರಾ ಅಂತ ಬರೀಬೇಕು ಟ್ವೆಂಟಿ ಫೋರ್ತ್ ವಾಟ್ ಆರ್ ದ ರಿಸ್ಟ್ರಿಕ್ಷನ್ಸ್ ಇಂಪೋಸ್ಡ್ ಬೈ ದಾದಾ ಆ್ಯಂಡ್ ದಾದಿ ಇನ್ ಅಂಜಲೀಸ್ ಲೈಫ್ ಸ್ಟೈಲ್ ನೋಡಿ ಅಂಜಲಿಯ ಒಂದು ಜೀವನ ಕ್ರಮದಲ್ಲಿ ಯಾವ ರೀತಿ ದಾದಾ ದಾದಿಯವರು ಒಂದು ರಿಸ್ಟ್ರಿಕ್ಷನ್ ಮಾಡಿದರು ಅನ್ನೋದನ್ನು ನೀವು ಬರೀಬೇಕು ಇಲ್ಲಿಗೆ ಈ ಪ್ರಶ್ನೆ ಪತ್ರಿಕೆ ಮುಗಿಯಿತು ಮತ್ತು ಮುಂದಿನ ಪತ್ರಿಕೆಯೊಂದಿಗೆ ಭೇಟಿಯಾಗೋಣ ನಾವು ಎಲ್ಲ ವಿಷಯಗಳ ಪತ್ರಿಕೆಗಳನ್ನು ಮಾಡ್ತಾ ಇದ್ದು ತಪ್ಪದೆ ನೋಡಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಬೇರೆ ತರಗತಿಗಳ ಪತ್ರಿಕೆಗೂ ಕೂಡ ನಮ್ಮ ಚಾನಲ್ನಲ್ಲಿದ್ದು ಅವನ್ನು ಕೂಡ ನಿಮ್ಮ ಗೆಳೆಯರಿದ್ದರೆ ಅವರಿಗೆ ನೋಡಲಿಕ್ಕೆ ಹೇಳಿ